ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಇವತ್ತು ನಾನು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಫಲಿತಾಂಶವನ್ನು ನಿಮ್ಮ ಎದುರುಗಡೆ ಇಡ್ತಾ ಇದ್ದೀನಿ. ಈ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಬರುತ್ತೆ. ಯಾವ್ಯಾವ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎಷ್ಟು ಮತವನ್ನು ಪಡೆಯುತ್ತೆ, ಹಾಗೆ B J P J D S ಮತವನ್ನು ಒಗ್ಗೂಡಿಸಿದ್ರೆ ಎಷ್ಟು ಮತಗಳಾಗುತ್ತೆ, ಯಾರು ಎಷ್ಟು ಲೀಡನ್ನು ಪಡಿತಾರೆ, ಹಾಗೆ ಯಾವ ವಿಚಾರ ಪ್ರಮುಖವಾಗಿ ಪರಿಣಾಮವನ್ನು ಬೀರುತ್ತೆ, ಜಾತಿ ಲೆಕ್ಕಾಚಾರ ಏನು ಹೇಳುತ್ತೆ, ಯಾವ್ಯಾವ ಜಾತಿಯವರು ಎಷ್ಟಿದ್ದಾರೆ, ಯಾವ ಜಾತಿಯಲ್ಲಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗುತ್ತೆ, ಇವೆಲ್ಲದರ ಜೊತೆಗೆ ಅಂತಿಮವಾಗಿ ಯಾರು ಅತಿ ಹೆಚ್ಚು ಲೀಡನ್ನು ಪಡಿತಾರೆ, ಯಾರು ಗೆಲ್ಲುವ ಸಾಧ್ಯತೆಯನ್ನು ಚಾಮರಾಜನಗರದ ಮತದಾರರೇ ನೀಡಿದ್ದಾರೆ. ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಮತದಾರರೇ ನೀಡಿರುವಂಥ ತೀರ್ಪಿದು, ಬೇರೆ ಯಾರೂ ಅಲ್ಲ. ಬಹುಶಃ ನನಗನ್ಸುತ್ತೆ ಇಷ್ಟು ದೊಡ್ಡ ಸ್ಯಾಂಪಲ್ ಸೈಜ್ ನಿಮಗೆ ಬೇರೆ ಎಲ್ಲೂ ಸಿಗಕ್ಕೆ ಚಾನ್ಸೇ ಇಲ್ಲ. ಹಾಗೆ ಹೀಗೆ ನೇರವಾಗಿ ಆ ಲೋಕಸಭಾ ಕ್ಷೇತ್ರದ ಮತದಾರರೇ ಡೈರೆಕ್ಟಾಗಿ ಕೊಟ್ಟಿರೋ ತೀರ್ಪು ಮತ್ತೆಲ್ಲೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಎಸ್, ನಾನೀಗ ಶುರು ಮಾಡ್ತಾ ಇದ್ದೀನಿ. ಒಟ್ಟು ಎಂಟು ವಿಧಾನಸಭಾ ಕ್ಷೇತ್ರಗಳು ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಅಡಿಯಲ್ಲಿ ಬರುತ್ತೆ. ಹನೂರು, ಕೊಳ್ಳೇಗಾಲ, ಎಚ್ ಡಿ ಕೋಟೆ, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರ, ಗುಂಡ್ಲುಪೇಟೆ, ನಂಜನಗೂಡು, ಟಿ ನರಸೀಪುರ ಹಾಗೂ ವರುಣ. ವರುಣ ವಿಧಾನಸಭಾ ಕ್ಷೇತ್ರದಲ್ಲಿ ನಿನ್ನೆ ಸ್ವತಃ ಮುಖ್ಯಮಂತ್ರಿಗಳು ಮಾಡಿದಂಥ ಭಾಷಣ ನೋಡಿದ್ರೆ ಎಷ್ಟು ಸೀರಿಯಸ್ ಆಗಿ ಅವರು ಚಾಮರಾಜನಗರ, ಎಷ್ಟು ಸೀರಿಯಸ್ ಆಗಿ ಅವರು ಈ ಲೋಕಸಭಾ ಕ್ಷೇತ್ರವನ್ನ, ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನು ತೆಗೆದುಕೊಂಡಿದ್ದಾರೆ ಅನ್ನೋದಕ್ಕೆ ಅವರ ಮಾತೇ ಸಾಕ್ಷಿ. ಅವ್ರು ಏನಂದಿದ್ದಾರೆ, ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು ಅಂದ್ರೆ ವರುಣಾದಲ್ಲಿ ನೀವು ಅರವತ್ತು ಸಾವಿರ ಲೀಡ್ ಕೊಡಬೇಕು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ನಲವತ್ತೆಂಟು ಸಾವಿರ ಲೀಡ್ ಕೊಟ್ಟಿದ್ದೀರಿ, ಆದರೆ ಈ ಬಾರಿ ಕನಿಷ್ಠ ಅರವತ್ತು ಸಾವಿರ ಲೀಡ್ ಕೊಡಲೇಬೇಕು, ಹಂಗಿದ್ರೆ ಮಾತ್ರ ನಾನು ಮುಖ್ಯಮಂತ್ರಿಯಾಗಿ ಮುಂದುವರಿಲಿಕ್ಕೆ ಸಾಧ್ಯ ಅಂತ ಹೇಳಿದ್ದಾರೆ. ಅಲ್ಲಿಗೆ ತಮ್ಮ ಮುಖ್ಯಮಂತ್ರಿ ಪಟ್ಟವನ್ನೇ ಅವರು ಪಣಕ್ಕಿಟ್ಟು ಈ ಹೋರಾಟವನ್ನು ನಡೆಸ್ತಾ ಇದ್ದಾರೆ.
ನೀವೆಲ್ಲ ಅರವತ್ತು ಸಾವಿರ ಲೀಡ್ ಕೊಟ್ರೆ ನನಗೆ ಸಂತೋಷ ಆಗ್ತದೆ. ನನ್ನನ್ನ ಯಾರು ಕೂಡ ಮುಚ್ಚಕ್ಕಾಗಲ್ಲ. ನಾನು ಇರ್ಬೇಕಾ ಬೇಡ? ನಾನು ಇರ್ಬೇಕಾ ಬೇಡ? ನಾನು ಇರ್ಬೇಕಾ ಬೇಡ?
ಚಾಮರಾಜನಗರ ಲೋಕಸಭಾ ಕ್ಷೇತ್ರವನ್ನ ಅಷ್ಟರ ಮಟ್ಟಿಗೆ ಪರ್ಸನಲ್ ಆಗಿ ಸಿದ್ದರಾಮಯ್ಯನವರು ತೆಗೆದುಕೊಂಡಿದ್ದಾರೆ ಅನ್ನುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದ್ರೆ ಈ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಮತ ನಾವು ಒಂದು ಕಡೆಯಿಂದ ಹೇಳ್ತಾ ಹೋಗ್ತೀನಿ. ಮೊದಲು ಹನೂರು ವಿಧಾನಸಭಾ ಕ್ಷೇತ್ರ, ಇಲ್ಲಿ ಜನತಾದಳ ಹಾಗೂ ಬಿಜೆಪಿ ಮೈತ್ರಿಕೂಟಕ್ಕೆ ಒಂದು ಲಕ್ಷದ ಹನ್ನೊಂದು ಸಾವಿರದ ಐನೂರ ಎರಡು ಮತಗಳು, ಹಾಗೆ ಕಾಂಗ್ರೆಸ್ಗೆ ಐವತ್ತೇಳು ಸಾವಿರದ ಒಂಬೈನೂರ ಎಪ್ಪತ್ತೆಂಟು ಮತಗಳು. ಅಲ್ಲಿಗೆ ಬಿಜೆಪಿ ಜೆಡಿಎಸ್ ಮೈತ್ರಿಕೂಟಕ್ಕೆ ಹನೂರ್ನಲ್ಲೇ ಸುಮಾರು ಐವತ್ಮೂರು ಸಾವಿರದ ಐನೂರ ಇಪ್ಪತ್ನಾಲ್ಕು ಮತಗಳ ಮುನ್ನಡೆ ಸಿಗ್ತಾ ಇದೆ. ನೋಡಿ, ಗಮನಿಸಿ, ಹನೂರ್ನಲ್ಲೇ ಐವತ್ಮೂರು ಸಾವಿರದ ಐನೂರ ಇಪ್ಪತ್ನಾಲ್ಕು ಬಹಳ ದೊಡ್ಡ ಲೀಡ್ ಇದೊಂದು ಕ್ಷೇತ್ರದಲ್ಲೇ ಸಿಗ್ತಾ ಇದೆ. ನೆಕ್ಸ್ಟ್ ಕೊಳ್ಳೇಗಾಲ, ಇಲ್ಲಿ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಒಂದು ಲಕ್ಷದ ಎಂಟು ಸಾವಿರದ ಮುನ್ನೂರ ಅರವತ್ತ್ಮೂರು ಮತಗಳನ್ನ ಕಾಂಗ್ರೆಸ್ ಪಡಿತಾ ಇದೆ. ಹಾಗೂ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಮೈತ್ರಿಕೂಟಕ್ಕೆ ಐವತ್ತೆರಡು ಸಾವಿರದ ಏಳ್ನೂರ ಅರವತ್ತೊಂಬತ್ತು ಮತಗಳು. ಕಾಂಗ್ರೆಸ್ಗೆ ಬಹಳ ದೊಡ್ಡ ಮುನ್ನಡೆ ಸಿಗ್ತಾ ಇದೆ. ಸುಮಾರು ಐವತ್ತೈದು ಸಾವಿರದ ಐನೂರ ತೊಂಬತ್ನಾಲ್ಕು ಮತಗಳ ಮುನ್ನಡೆಯನ್ನ ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಡಿತಾ ಇದೆ. ನೀವು ಅಲ್ಲಿಗೆ ನೋಡಿ, ಹನೂರಿನಲ್ಲಿ ಪಡೆದಂತ ಮುನ್ನಡೆ ಇಲ್ಲಿ ಕೊಳ್ಳೇಗಾಲದಲ್ಲಿ ಕೊಚ್ಚಿಕೊಂಡು ಹೋಯ್ತು. ಹೀಗೆ ನಡೆಯೋದು ಒಂದೊಂದು ವಿಧಾನಸಭಾ ಕ್ಷೇತ್ರ ಏನು, ಒಂದೊಂದು ಬೂತಲ್ಲೂ ಕೂಡ ಬದಲಾವಣೆ ಆಗ್ತಾ ಹೋಗುತ್ತೆ. ಒಂದೊಂದು ಬೂತ್ನ ಒಂದೊಂದು ಇ ವಿ ಎಂನಲ್ಲೂ ಕೂಡ ಬರುವಂತ ವೋಟ್, ಲೆಕ್ಕಕ್ಕೆ ಬರುವಂತ ವೋಟ್ ರಿಸಲ್ಟ್ನ್ನೇ ಚೇಂಜ್ ಮಾಡುತ್ತೆ. ಎಸ್, ನಾನೀಗ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದ ಅಂಕಿಅಂಶವನ್ನು ಕೊಡ್ತೇನೆ. ಇಲ್ಲಿ ಕಾಂಗ್ರೆಸ್ ಎಂಬತ್ಮೂರು ಸಾವಿರದ ಎಂಟುನೂರ ಐವತ್ತೆಂಟು ಮತಗಳನ್ನ ಪಡೆದ್ರೆ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಮೈತ್ರಿಕೂಟಕ್ಕೆ ಎಪ್ಪತ್ತೇಳು ಸಾವಿರದ ನಾನೂರ ಏಳು ಮತಗಳು. ಇಲ್ಲೂ ಕೂಡ ಕಾಂಗ್ರೆಸ್ ಮುನ್ನಡೆಯನ್ನು ಪಡಿತಾ ಇದೆ, ಆದರೆ ಬಹಳ ದೊಡ್ಡ ಮತಗಳಿಂದ ಅಲ್ಲ, ಕೇವಲ ಆರು ಸಾವಿರದ ನಾನೂರ ಐವತ್ತೊಂದು ಮತಗಳ ಮುನ್ನಡೆಯನ್ನ ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಡಿತಾ ಇದೆ. ಇನ್ನು ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರ, ಇಲ್ಲೂ ಕೂಡ ಕಾಂಗ್ರೆಸ್ ಒಂದು ಲಕ್ಷದ ಏಳು ಸಾವಿರದ ಏಳ್ನೂರ ತೊಂಬತ್ನಾಲ್ಕು ಮತಗಳನ್ನ ಪಡಿತಾ ಇದೆ. ಅದಕ್ಕೆ ಪ್ರತಿಯಾಗಿ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಮೈತ್ರಿಕೂಟಕ್ಕೆ ಎಪ್ಪತ್ತೆರಡು ಸಾವಿರದ ಒಂಬೈನೂರ ಅರವತ್ತೊಂಬತ್ತು ಮತಗಳು ಸಿಗ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ ಸುಮಾರು ಮೂವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದು ಮತಗಳ ಲೀಡನ್ನು ಪಡಿತಾ ಇದೆ. ನೋಡಿ, ಬಹಳ ಮುಖ್ಯ. ಒನ್ಸ್ ಅಗೇನ್ ಕಾಂಗ್ರೆಸ್ ಗುಂಡ್ಲುಪೇಟೆಯಲ್ಲಿ ಬಹಳ ದೊಡ್ಡ ಲೀಡನ್ನು ಪಡೆದಿರುವಂಥದ್ದು. ಇನ್ನು ಹೆಚ್ ಡಿ ಕೋಟೆ, ಹೆಗ್ಗಡ ದೇವನ ಕೋಟೆ, ಇಲ್ಲೂ ಕೂಡ ಕಾಂಗ್ರೆಸ್ನ ಶಾಸಕರಿದ್ದಾರೆ. ಎಂಬತ್ನಾಲ್ಕು ಸಾವಿರದ ಮುನ್ನೂರ ಐವತ್ತೊಂಬತ್ತು ಮತಗಳನ್ನ ಹೆಚ್ ಡಿ ಕೋಟೆಯಲ್ಲಿ ಕಾಂಗ್ರೆಸ್ ಪಡಿತಾ ಇದೆ. ಅದಕ್ಕೆ ಪ್ರತಿಯಾಗಿ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಮೈತ್ರಿಕೂಟ ತೊಂಬತ್ತೆರಡು ಸಾವಿರದ ಒಂಬೈನೂರು ತೊಂಬತ್ತೆರಡು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಮತಗಳನ್ನ ಪಡಿತಾ ಇದೆ. ಅಲ್ಲಿಗೆ ಸುಮಾರು ಎಂಟು ಸಾವಿರದ ಐನೂರ ಎಂಬತ್ತು ಮತಗಳ ಮುನ್ನಡೆಯನ್ನ ಹೆಚ್ ಡಿ ಕೋಟೆಯಲ್ಲಿ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಕೂಟ ಪಡಿತಾ ಇದೆ. ಇನ್ನು ನಂಜನಗೂಡು ವಿಧಾನಸಭಾ ಕ್ಷೇತ್ರ ಬಹಳ ಮುಖ್ಯವಾದ ವಿಧಾನಸಭಾ ಕ್ಷೇತ್ರ, ಇದು ಕೂಡ ಒಂದು ರೀತಿ ನಿರ್ಣಾಯಕ ಕ್ಷೇತ್ರ. ಇಲ್ಲಿ ಕಾಂಗ್ರೆಸ್ ಒಂದು ಲಕ್ಷದ ಒಂಬತ್ತು ಸಾವಿರದ ನೂರ ಇಪ್ಪತ್ತೈದು ಮತಗಳನ್ನ ಪಡಿತಾ ಇದೆ. ಅದಕ್ಕೆ ಪ್ರತಿಯಾಗಿ ಬಿಜೆಪಿ, ನಾನು ಬಿಜೆಪಿ ಅಂತ ಮಾತ್ರ ಹೇಳ್ತೀನಿ ಇಲ್ಲಿ, ಯಾಕಂದ್ರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆ ಡಿ ಎಸ್ ಇಲ್ಲಿ ಕ್ಯಾಂಡಿಡೇಟನ್ನೇ ಹಾಕಿರಲಿಲ್ಲ. ಯಾಕೆ ಅಂದರೆ ಧ್ರುವನಾರಾಯಣ ಅವರು ನಿಧನ ಹೊಂದಿದ್ರು, ಅವರ ಪುತ್ರ ದರ್ಶನ್ ಧ್ರುವನಾರಾಯಣ ಇಲ್ಲಿ ಕ್ಯಾಂಡಿಡೇಟ್ ಆಗಿದ್ರು. ಈ ಕಾರಣಕ್ಕಾಗಿ ಜೆ ಡಿ ಎಸ್ ಅಲ್ಲಿ ದರ್ಶನ್ ಧ್ರುವನಾರಾಯಣಗೆ ಬೆಂಬಲಿಸ್ತು ಹಾಗೂ ತಾನು ತಟಸ್ಥ ನೀತಿಯನ್ನು ಅನುಸರಿಸ್ತು. ಅಲ್ಲಿ ಯಾವುದೇ ಕ್ಯಾಂಡಿಡೇಟ್ನ ಹಾಕಲೇ ಇಲ್ಲ. ಯಾಕಂದರೆ ಒಂದು ಅನುಕಂಪದ ಅಲೆ ಇತ್ತು, ಏನು ಪ್ರಯೋಜನ ಇಲ್ಲ ಅನ್ನೋದು ಚೆನ್ನಾಗಿ ಗೊತ್ತಿತ್ತು ಜೆ ಡಿ ಎಸ್ಗೆ. ಈ ಕಾರಣಕ್ಕಾಗಿ ಜೆ ಡಿ ಎಸ್ ಅಲ್ಲಿ ಕ್ಯಾಂಡಿಡೇಟನ್ನು ಹಾಕಿರಲಿಲ್ಲ. ಬಿ ಜೆ ಪಿಯಿಂದ ಶ್ರೀನಿವಾಸ್ ಪ್ರಸಾದ್ ಅವರ ಅಳಿಯ ಹರ್ಷವರ್ಧನ್ ಕ್ಯಾಂಡಿಡೇಟ್ ಆಗಿದ್ರು. ಆದರೆ ಈ ಬಾರಿ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿದಾಗ ಚಿತ್ರಣ ಚೇಂಜ್ ಆಗ್ಬೋದು. ನಾನು ಈ ಹಿಂದಿನ ಲೆಕ್ಕಾಚಾರವನ್ನು ನಿಮಗೆ ಹೇಳ್ತಾ ಇದ್ದೀನಿ. ಆದರೆ ಆಸ್ ಆಫ್ now Congress ಒಂದು ಲಕ್ಷದ ಒಂಬತ್ತು ಸಾವಿರದ ನೂರ ಇಪ್ಪತ್ತೈದು ಮತಗಳನ್ನ ಪಡೆದರೆ B ಬಿಜೆಪಿ ಅರವತ್ತೊಂದು ಸಾವಿರದ ಐನೂರ ಹದಿನೆಂಟು. ಜೆ ಡಿ ಎಸ್ನ ಮೈತ್ರಿಯೊಂದಿಗೆ ಇದು ಇನ್ನೂ ಹೆಚ್ಚಾಗ್ಬೋದು. ಆದರೆ ಆಸ್ ಆಫ್ now ನಲವತ್ತೇಳು ಸಾವಿರದ ಆರುನೂರ ಏಳು ಮತಗಳ ಮುನ್ನಡೆಯಲ್ಲಿ ಕಾಂಗ್ರೆಸ್ ಇದೆ. ಇನ್ನು ಸಿದ್ದರಾಮಯ್ಯನವರ ಸ್ವಂತ ಕ್ಷೇತ್ರ ವರುಣ, ಇಲ್ಲೇ ನಿಂತ್ಕೊಂಡು ಹೇಳಿದ್ದು ಸಿದ್ದರಾಮಯ್ಯನವರು, ನನ್ನ ಮುಖ್ಯಮಂತ್ರಿ ಪಟ್ಟ ಉಳಿಬೇಕು ಅಂದರೆ ನೀವು ಅರವತ್ತು ಸಾವಿರ ಲೀಡ್ ಕೊಡಬೇಕು ಅಂತ. ಹಾಗಾದರೆ ಎಷ್ಟು ಲೀಡ್ ಬರ್ತಾ ಇದೆ ನೋಡಿ. ಕಾಂಗ್ರೆಸ್ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ಎಂಟುನೂರ ಹದಿನಾರು ಮತಗಳನ್ನ ಇಲ್ಲಿ ಪಡಿತಾ ಇದೆ. B J P J D ಎಸ್ನ ಮೈತ್ರಿಗೆ ಎಪ್ಪತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತೊಂದು ಮತಗಳು ಸಿಗ್ತಾ ಇದೆ. ಅಲ್ಲಿಗೆ ಕಾಂಗ್ರೆಸ್ ಸುಮಾರು ನಲವತ್ತೈದು ಸಾವಿರ ನಲವತ್ತೈದು ಸಾವಿರದ ಎಂಬತ್ತೈದು ಮತಗಳ ಮುನ್ನಡೆಯನ್ನ ಕಾಂಗ್ರೆಸ್ ವರುಣಾದಲ್ಲಿ ಪಡಿತಾ ಇದೆ. ಇದು ನಿರ್ಣಾಯಕ. ಇದು ಖಂಡಿತವಾಗಿಯೂ ಈ ಕ್ಷೇತ್ರದಲ್ಲಿ ಎಷ್ಟು ಮತವನ್ನ ಪಡಿತಾರೋ ಅದು ವಿನ್ನರ್ನ ಡಿಸೈಡ್ ಮಾಡುತ್ತೆ. ಅದೇ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಹೇಳಿರೋದು, ನನ್ನ ಮುಖ್ಯಮಂತ್ರಿ ಪಟ್ಟ ಉಳಿಬೇಕು ಅಂದ್ರೆ ನೀವು ಇಲ್ಲಿ ನನಗೆ ಅರವತ್ತು ಸಾವಿರ ಲೀಡ್ ಕೊಡಿಸ್ಬೇಕು ಅಂತ ಹೇಳಿ. ಅಂದ್ರೆ ಮುಖ್ಯಮಂತ್ರಿ ಪಟ್ಟವನ್ನೇ ಪಣಕ್ಕಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಇನ್ನು ಟಿ ನರಸೀಪುರ, ಇಲ್ಲಿ ಕಾಂಗ್ರೆಸ್ ಸುಮಾರು ಎಪ್ಪತ್ತೇಳು ಸಾವಿರದ ಎಂಟುನೂರ ಎಂಬತ್ನಾಲ್ಕು ಮತಗಳನ್ನ ಪಡಿತಾ ಇದ್ರೆ, ಜೆ ಡಿ ಎಸ್ ಹಾಗೂ ಬಿಜೆಪಿಯ ಮೈತ್ರಿಕೂಟಕ್ಕೆ ಎಪ್ಪತ್ತೊಂಬತ್ತು ಸಾವಿರದ ಆರುನೂರ ಐವತ್ನಾಲ್ಕು ಮತಗಳು ಸಿಗ್ತಾ ಇದೆ. ಅಲ್ಲಿಗೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟಕ್ಕೆ ಸಾವಿರದ ಏಳ್ನೂರ ಎಪ್ಪತ್ತು ಮತಗಳ ಲೀಡ್ ಟಿ ನರಸೀಪುರದಲ್ಲಿ ಸಿಗ್ತಾ ಇದೆ. ಸ್ವತಃ ಅಭ್ಯರ್ಥಿ ಆಗಿರುವಂಥ ಸುನಿಲ್ ಬೋಸ್ ಅವರ ತಂದೆ ಮಹದೇವಪ್ಪನವರು, ಎಚ್ ಸಿ ಮಹದೇವಪ್ಪನವರು ಪ್ರತಿನಿಧಿಸ್ತಾ ಇರುವಂಥ ಕ್ಷೇತ್ರ ಇದು. ಇಲ್ಲಿ ಒಂದು ಅಲ್ಪ ಮತದ ಹಿನ್ನಡೆಯನ್ನ ಕಾಂಗ್ರೆಸ್ ಅನುಭವಿಸ್ತಾ ಇದೆ. ಎಸ್, ನಾವು ಒಟ್ಟಾರೆಯಾಗಿ ನಾವು ನೋಡೋದಾದ್ರೆ ಒಟ್ಟು ಎಂಟು ಕ್ಷೇತ್ರಗಳ ಪೈಕಿ ಬಿಜೆಪಿ ಜೆ ಡಿ ಎಸ್ ಮೈತ್ರಿಕೂಟಕ್ಕೆ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡ್ ಸಿಗ್ತಾ ಇದೆ. ಒಂದು ಹನೂರಿನಲ್ಲಿ ಐವತ್ಮೂರು ಸಾವಿರದ ಐನೂರ ಇಪ್ಪತ್ನಾಲ್ಕು ಮತಗಳ ಮುನ್ನಡೆ, ಎಚ್ ಡಿ ಕೋಟೆಯಲ್ಲಿ ಎಂಟು ಸಾವಿರದ ಐನೂರ ಎಂಬತ್ತು ಮತಗಳ ಮುನ್ನಡೆ ಹಾಗೂ ಟಿ ನರಸೀಪುರದಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತು ಮತಗಳ ಮುನ್ನಡೆ. ಅಲ್ಲಿಗೆ ಒಟ್ಟುಗೂಡಿಸಿದ್ರೆ ಮೂರು ಕ್ಷೇತ್ರಗಳಿಂದ ಮೈತ್ರಿಗೆ ಬಿಜೆಪಿ ಜೆ ಡಿ ಎಸ್ ಮೈತ್ರಿಗೆ ಸಿಗ್ತಾ ಇರುವಂಥ ಲೀಡ್ ಅರವತ್ತೆರಡು ಸಾವಿರದ ನೂರ ನಾಲ್ಕು. ಇನ್ನು ಈ ಕಡೆ ಕಾಂಗ್ರೆಸ್ ಒಟ್ಟು ಐದು ವಿಧಾನಸಭಾ ಕ್ಷೇತ್ರಗಳಲ್ಲಿ ಲೀಡನ್ನು ಪಡಿತಾ ಇದೆ. ಕೊಳ್ಳೇಗಾಲದಲ್ಲಿ ಐವತ್ತೈದು ಸಾವಿರದ ಐನೂರ ತೊಂಬತ್ನಾಲ್ಕು ಮತಗಳ ಮುನ್ನಡೆ, ಚಾಮರಾಜನಗರದಲ್ಲಿ ಆರು ಸಾವಿರದ ನಾನ್ನೂರ ಐವತ್ತೊಂದು ಮತಗಳ ಮುನ್ನಡೆ, ಗುಂಡ್ಲುಪೇಟೆಯಲ್ಲಿ ಮೂವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೈದು ಮತಗಳ ಮುನ್ನಡೆ, ನಂಜನಗೂಡಿನಲ್ಲಿ ನಲವತ್ತೇಳು ಸಾವಿರದ ಆರುನೂರ ಏಳು ಮತಗಳ ಲೀಡ್. ಇನ್ನು ವರುಣಾ ವಿಧಾನಸಭಾ ಕ್ಷೇತ್ರದಲ್ಲಿ ನಲವತ್ತೈದು ಸಾವಿರದ ಎಂಬತ್ತೊಂಬತ್ತು ಮತಗಳ ಮುನ್ನಡೆಯನ್ನು ಕಾಂಗ್ರೆಸ್ ಪಡಿತಾ ಇದೆ. ಅಲ್ಲಿಗೆ ಒಟ್ಟುಗೂಡಿಸಿದ್ರೆ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರದ ಐನೂರ ಅರವತ್ತಾರು minus B J P J D S ಮೈತ್ರಿಕೂಟದ ಲೀಡ್ ಅರವತ್ತೆರಡು ಸಾವಿರದ ನೂರ ನಾಲ್ಕು. ಅಲ್ಲಿಗೆ ಕಾಂಗ್ರೆಸ್ ಸುಮಾರು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನ್ನೂರ ಅರವತ್ತೆರಡು ಮತಗಳ ಮುನ್ನಡೆಯನ್ನ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಪಡೆದಿದೆ. ಕಳೆದ ವಿಧಾನಸಭಾ ಚುನಾವಣೆಯ ಮತಗಳಿಕೆಯನ್ನು ಲೆಕ್ಕ ಹಾಕಿದ್ರೆ ಒಂದು ಕಡೆ ಕಾಂಗ್ರೆಸ್, ಇನ್ನೊಂದು ಕಡೆ ಬಿಜೆಪಿ ಹಾಗೂ ಜೆ ಡಿ ಎಸ್ ಒಗ್ಗೂಡಿ ಪಡೆದಿರುವಂಥ ಮತಗಳನ್ನ ಲೆಕ್ಕ ಹಾಕಿದ್ರೆ ಒಂದು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನ್ನೂರ ಅರವತ್ತೆರಡು ಮತಗಳ ಮುನ್ನಡೆಯಲ್ಲಿ ಕಾಂಗ್ರೆಸ್ ಇದೆ. ಆದರೆ ಲೋಕಸಭಾ ಚುನಾವಣೆಯ ಅಜೆಂಡಾನೇ ಬೇರೆ, ಇಶ್ಯೂನೇ ಬೇರೆ, ಚುನಾವಣೆ ನಡೆಯುವ ರೀತಿಯೇ ಬೇರೆ, ವಿಷಯವೇ ಬೇರೆ, ನಾಯಕತ್ವ ಬೇರೆ. ಆಗ ಬಿ ಜೆ ಪಿ ಸರ್ಕಾರ ಕರ್ನಾಟಕದಲ್ಲಿತ್ತು, ಈಗ ಕಾಂಗ್ರೆಸ್ ಸರ್ಕಾರ ಇದೆ, ನರೇಂದ್ರ ಮೋದಿಯವರ ಚುನಾವಣೆ ಅಂತ ಆಗುತ್ತಿದ್ದು, ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಬಾರಿ ಮತದಾನ ಆಗುವಂಥ ರೀತಿಯೂ ಬೇರೆ ಆಗಿರುತ್ತೆ. ಹೀಗಾಗಿ ಖಂಡಿತವಾಗಿಯೂ ಇದೇ ರೀತಿ ಮತದಾನ ಆಗುತ್ತೆ ಅಂತ ಅಲ್ಲ. ಆದರೆ ವಿಧಾನಸಭಾ ಚುನಾವಣೆಯ ಲೆಕ್ಕವನ್ನು ತೆಗೆದುಕೊಳ್ಳೋದಾದರೆ ಕಾಂಗ್ರೆಸ್ ಚಾಮರಾಜನಗರದಲ್ಲಿ ಮುನ್ನಡೆ ಇದೆ ಅನ್ನುವಂಥದ್ದು ವಾಸ್ತವ. ಆದರೆ ಈ ಬಾರಿಯ ಚುನಾವಣೆಯಲ್ಲಿ ಮತಗಳಿಕೆಯ ಪ್ರಮಾಣ, ಮತದಾನದ ಪ್ರಮಾಣ ಎಲ್ಲವೂ ಕೂಡ ನೇರವಾಗಿ ಪರಿಣಾಮ ಬೀರುತ್ತೆ. ಹೀಗಾಗಿ ಫಲಿತಾಂಶ ಖಂಡಿತವಾಗಿಯೂ ವಿಭಿನ್ನವಾಗಿರ್ಬೋದು. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ವಿಭಿನ್ನವಾಗಿರ್ಬೋದು, ಲೀಡ್ಗಳು ಬದಲಾಗ್ಬೋದು. ನೋಡಿ, ಸಿದ್ದರಾಮಯ್ಯನವರು ಈಗಲೇ ಅವರು ಹನ್ನೆರಡು ಸಾವಿರ ಹೆಚ್ಚಿಗೆ ಲೀಡ್ ಬೇಕು ಅಂತ ಜನರನ್ನೇ ಕೇಳ್ತಾ ಇದ್ದಾರೆ, ಮತದಾರರನ್ನೇ ಕೇಳ್ತಿದ್ದಾರೆ, ಅರವತ್ತು ಸಾವಿರ ಲೀಡ್ ಕೊಡಿ ಅಂತ ಕೇಳ್ತಿದ್ದಾರೆ. ಅದಾಗುತ್ತೆ ಬಿಡುತ್ತೆ ಸೆಕೆಂಡ್ರಿ, ಬಟ್ ಆ ರೀತಿಯ ವ್ಯತ್ಯಾಸವನ್ನು ಅವರು ನಿರೀಕ್ಷೆ ಮಾಡ್ತಿದ್ದಾರೆ. ಅಂತಹ ಕೆಲವು ವ್ಯತ್ಯಾಸಗಳು ವರ್ಣ ಅಲ್ಲದೆ ಇದ್ರೂ ಬೇರೆ ಕಡೆ ಎಲ್ಲಾದರೂ ಆಗ್ಬೋದು, ಅದು ಯಾರಿಗೆ ಬೇಕಾದರೂ ಆಗ್ಬೋದು. ಬಿಜೆಪಿ ಜೆ ಡಿ ಎಸ್ ಈಗ ಒಗ್ಗೂಡಿರೋದ್ರಿಂದ, ಆ ಭಾಗದಲ್ಲಿ ಜೆ ಡಿ ಎಸ್ಗೆ ಒಂದಷ್ಟು ನೆಲೆ ಇರೋದ್ರಿಂದ ಒಂದಷ್ಟು ವೋಟ್ ಮೈತ್ರಿಕೂಟದ ಅಭ್ಯರ್ಥಿಗೆ ಹೆಚ್ಚೇ ಬೀಳ್ಬೋದು. ಈ ಎಲ್ಲ ಲೆಕ್ಕಾಚಾರಗಳು ಕೂಡ ಫಲಿತಾಂಶವನ್ನು ನಿರ್ಧರಿಸುತ್ತೆ. ನಿಮ್ಮ ಪ್ರಕಾರ ಚಾಮರಾಜನಗರ ಲೋಕಸಭಾ ಕ್ಷೇತ್ರದಲ್ಲಿ ಗೆಲುವು ಯಾರಿಗೆ? ಕಾಂಗ್ರೆಸ್ ಅಭ್ಯರ್ಥಿ ಸುನಿಲ್ ಬೋಸ್ ಗೆಲ್ತಾರಾ ಅಥವಾ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಗೆಲ್ತಾರಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.